ಪುನರ್ಮನನ ಹಾಳೆ ತರಗತಿ 8ಕ್ಕೆ ಸ್ವಾಗತ. ಪಿಗೆ 8ನ್ನು ಕೂಡಿದೆ, ಇದನ್ನು ಪಿ ಪ್ಲಸ್ 8 ಎಂದು ಕೂಡ ಬರೆಯಬಹುದು. ಪಿನಿಂದ 10ನ್ನು ಕಳೆದಿದೆ, ಪಿ ಮೈನಸ್ 10. ಪಿಯನ್ನು 6ರಿಂದ ಗುಣಿಸಿದೆ, 6 ಇಂಟು ಪಿ. ಪಿಯನ್ನು 12ರಿಂದ ಭಾಗಿಸಿದೆ, ಪಿ ಡಿವೈಡೆಡ್ ಬೈ 12. ಪಿನ ಎರಡರಷ್ಟಕ್ಕೆ 8ನ್ನು ಕೂಡಿದೆ, 2 ಪಿ ಪ್ಲಸ್ 8. ಪಿನ ಐದರಷ್ಟಕ್ಕಿಂತ 3ನ್ನು ಕಳೆದಿದೆ, 5 ಪಿ ಮೈನಸ್ 3. ಪಿ ಅನ್ನು ಮೈನಸ್ 6ರಿಂದ ಗುಣಿಸಿ 1ನ್ನು ಕಳೆದಿದೆ, ಮೈನಸ್ 6 ಇಂಟು ಪಿ ಮೈನಸ್ 1. ಪಿನ ನಾಲ್ಕರಷ್ಟನ್ನು 3ರಿಂದ ಭಾಗಿಸಿದೆ, 4 p into 3 4 p divided by 3. ಹೀಗೆ ನಾವು ಈ ಪದಗಳನ್ನು ಹೊಂದಿಸಿ ಬರೆಯೋಣ. 2 ಪಿ ಪ್ಲಸ್ 8, ಅದೇ ಥರನಾಗಿ ಪಿ ಪ್ಲಸ್ 8ನ್ನು ಹೊಂದಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. ಹೀಗೆ ನಾವು ಕೊಟ್ಟಿರುವ ಹೇಳಿಕೆಗಳನ್ನು ಅವುಗಳ ಬೀಜೋಕ್ತಿಗೆ ಅನುಗುಣವಾಗಿ ಹೊಂದಿಸಿ ಬರೆಯಬೇಕು ಎಂದು ಹೇಳಿದ್ದಾರೆ. ಹೀಗೆ ನಾವು ಹೊಂದಿಸಿ ಬರೆದೆವು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎನ್ ನಂದಿನಿಯ ವಯಸ್ಸು, ಆರ್ ರಮ್ಯಾಳ ವಯಸ್ಸು ಆಗಿರಲಿ. ನಂದಿನಿ ರಮ್ಯಾಳಗಿಂತ 5 ವರ್ಷ ದೊಡ್ಡವಳು. N is equal to 5 plus R. ನಂದಿನಿಯ ವಯಸ್ಸು ರಮ್ಯಾಳ ವಯಸ್ಸಿಗಿಂತ 5 ವರ್ಷ ಹೆಚ್ಚು. ಭವ್ಯಳ ತಂದೆ ಮತ್ತು ಭವ್ಯರ ಬಗ್ಗೆ ಕೇಳಿದ್ದಾರೆ. ಎಫ್ ತಂದೆಯ ವಯಸ್ಸು ಆಗಿರಲಿ, ಬಿ ಭವ್ಯಳ ವಯಸ್ಸು ಆಗಿರಲಿ. ಭವ್ಯಳ ತಂದೆಯ ವಯಸ್ಸು ಭವ್ಯಳಗಿಂತ 2 ಪಟ್ಟು ಹೆಚ್ಚು ಮತ್ತು 5 ವರ್ಷ ಹೆಚ್ಚು, ಎರಡರಷ್ಟಕ್ಕಿಂತ 5 ವರ್ಷ ಹೆಚ್ಚು ಎಂದು ಹೇಳಿದ್ದಾರೆ. ಜೋಸೆಫ್ನ ಎತ್ತರ ಜೆ ಆಗಿರಲಿ ಮತ್ತು ಸಲೀಮನ ಎತ್ತರ ಎಸ್ ಆಗಿರಲಿ. ಜೋಸೆಫ್ನ ಎತ್ತರ ಸಲೀಮನ ಎರಡರಷ್ಟಕ್ಕಿಂತ ಎತ್ತರಕ್ಕಿಂತ 10 ಸೆಂಟಿಮೀಟರ್ ಹೆಚ್ಚು, ಎಸ್ ಪ್ಲಸ್ 10 ಸೆಂಟಿಮೀಟರ್. ಒಂದು ವೃತ್ತದ ವ್ಯಾಸವು ಡಿ ವ್ಯಾಸವಾಗಿರಲಿ, ತ್ರಿಜ್ಯ ಆರ್ ತ್ರಿಜ್ಯವಾಗಿರಲಿ. ಒಂದು ವೃತ್ತದ ವ್ಯಾಸವು ಅದರ ತ್ರಿಜ್ಯದ ಎರಡರಷ್ಟಿದೆ. D is equal to 2 times R. ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. X is equal plus 8 is equal to 12. Plus 8ನ್ನು ಬಲಗಡೆ ತಂದಾಗ 12 minus 8, x is equal to 12 minus 8 is 4. Minus 6 right hand ಸೈಡ್ಗೆ ತಂದಾಗ ಪ್ಲಸ್ 6 ಆಗುತ್ತದೆ. Minus 6 becomes plus 6. P is equal to 24 plus 6 is equal to 30. A by 6 is equal to 18. Division ಇದ್ದಿದ್ದು ಮಲ್ಟಿಪ್ಲಿಕೇಶನ್ ಆಗುತ್ತೆ. 18 into 6, 18 6 108. 5x minus 5 is equal to 20. Minus 5 ಅನ್ನು ಬದಿಗೆ ತನ್ನಿ. Minus 5 becomes plus 5. 5x is equal to 20 plus 5. 5x is equal to 25. ಆದ್ದರಿಂದ ಎಕ್ಸ್ನ ಬೆಲೆ ಡಿವಿಷನ್ ಇದ್ದಿದ್ದು ಡಿವಿಷನ್ ಆಗುತ್ತೆ. 5 1 5 5 ಝ.
Now bring x on one side, numbers on other side. 3x plus 2, x ಅನ್ನು ಲೆಫ್ಟ್ ಹ್ಯಾಂಡ್ ಸೈಡ್, 2 ಅನ್ನು right hand side. 3x minus x is equal to 18 minus 2. 3x minus x 2x ಆಗುತ್ತದೆ. 18 minus 2 16 into 2 becomes divided by 6. 2 1 2 8 6 8 16. X ನ ಬೆಲೆ 8. ಒಂದು ಸಂಖ್ಯೆಯ ಎರಡರಷ್ಟಕ್ಕೆ ಆರನ್ನು ಕೂಡಿಸಿದಾಗ 2, ಆ ಸಂಖ್ಯೆ x ಆಗಿರಲಿ, ಅದರ ಎರಡರಷ್ಟಕ್ಕೆ ಆರನ್ನು ಕೂಡಿಸಿದಾಗ ಬರುವ ಮೊತ್ತ 30 ಆಗಿದೆ. ಈಗ x ನ ಬೆಲೆಯನ್ನು ಕಂಡುಹಿಡಿಯಬೇಕು. 2x is equal to plus 6 becomes minus 6, 30 minus 6, 2x is equal to 24. X ನ ಬೆಲೆ 24 divided by 2, 2 1 2 2 12. X ನ ಬೆಲೆ 12 ಆಗುತ್ತದೆ. ರಶ್ಮಿಯ ತಂದೆಗೆ 49 ವರ್ಷ. ರಶ್ಮಿಯ ತಂದೆಗೆ 49 ವರ್ಷಗಳು. ತಂದೆಯ ವಯಸ್ಸು ರಶ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷ ಹೆಚ್ಚಾಗಿದೆ. ತಂದೆಯ ವಯಸ್ಸು 49, F is equal to ರಶ್ಮಿಯ ವಯಸ್ಸಿನ 3 ಪಟ್ಟು ಹೆಚ್ಚು ಮತ್ತು 4 ವರ್ಷ ಹೆಚ್ಚು, ಪ್ಲಸ್ 4. ಇಲ್ಲಿ ಎಫ್ನ ಬೆಲೆ 49 ಆಗಿದೆ. 3 into r 3r plus 4, plus 4 ಅನ್ನು ಈ ಕಡೆ ತಂದಾಗ ಮೈನಸ್ 4 ಆಗುತ್ತದೆ. 49 minus 4, 49 minus 4 is 5, 45. 3r is equal to 45. Therefore r is equal to 45 divided by 3. 3 1 za 3 5 za 15, 15. ರಮ್ಯಳ ವಯಸ್ಸು 15 ವರ್ಷ ಆಗಿರುತ್ತದೆ. ರಮ್ಯಳ ವಯಸ್ಸು 15 ವರ್ಷ. ಪುನರ್ಮನನ ಹಾಳೆ 8 ಚತುರ್ಭುಜಗಳ ಪರಿಚಯ. ಈ ಕೆಳಗೆ ಕೆಲವು ಸಮತಲಾಕೃತಿಗಳನ್ನು ಕೊಡಲಾಗಿದೆ, ಅವುಗಳನ್ನು ಹೆಸರಿಸಿ. ಮೊದಲನೆಯ ಸಮತಲಾಕೃತಿಯ ಹೆಸರು ತ್ರಿಭುಜ ಟ್ರಯಾಂಗಲ್, ತ್ರಾಪಿಜ್ಯ ಟ್ರಾಪಿಜಿಯಂ, ವೃತ್ತ ಸರ್ಕಲ್. ವೃತ್ತ ಸರ್ಕಲ್. ನಿಮ್ಮ ತರಗತಿಯ ಕೋಣೆಯಲ್ಲಿ ಅಥವಾ ಮನೆಯಲ್ಲಿ ಚತುರ್ಭುಜದ ಆಕಾರವನ್ನು ಹೋಲುವ ಮುಖಗಳನ್ನು ಹೊಂದಿರುವ 3 ವಸ್ತುಗಳನ್ನು ಬರೆಯಿರಿ. ಪುಸ್ತಕ, ಬಾಗಿಲು, ಡಸ್ಟರ್ ಅಥವಾ ಬೋರ್ಡ್. ಡಸ್ಟರ್ ಅಥವಾ ಬೋರ್ಡ್ ಇವೆಲ್ಲವೂ ಚತುರ್ಭುಜವನ್ನು ಹೋಲುವ ಮುಖಗಳನ್ನು ಹೊಂದಿವೆ. ಈ ಕೆಳಗಿನ ಚತುರ್ಭುಜಗಳನ್ನು ವೀಕ್ಷಿಸಿ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಬರೆಯಿರಿ. ಇದು ಒಂದು ಚೌಕವಾಗಿದೆ. ಒಂದನೆಯ ಚತುರ್ಭುಜ 1. ಇಲ್ಲಿ ಎ ಬಿಯ ಅಳತೆ 4 ಸೆಂಟಿಮೀಟರ್, ಅದೇ ಥರನಾಗಿ ಬಿ ಸಿ ಅಳತೆ 4 ಸೆಂಟಿಮೀಟರ್, ವಿರುದ್ಧ ಬಾಹುಗಳು ಸಮನಾಗಿವೆ. ಎ ಬಿಯ ಅಳತೆ 4 ಸೆಂಟಿಮೀಟರ್, ಸಿ ಡಿಯ ಅಳತೆ 4 ಸೆಂಟಿಮೀಟರ್, ಎ ಡಿಯ ಅಳತೆ 4 ಸೆಂಟಿಮೀಟರ್, ಬಿ ಸಿಯ ಅಳತೆ 4 ಸೆಂಟಿಮೀಟರ್ ಆಗಿದೆ. ಚತುರ್ಭುಜ ಒಂದರ ಕೋನಗಳ ಅಳತೆ. ಇಲ್ಲಿ ಎಲ್ಲ ಕೋನಗಳ ಅಳತೆ 90 ಡಿಗ್ರಿ ಕೊಡಲಾಗಿದೆ. ಆದ್ದರಿಂದ ಕೋನ ಎ, ಕೋನ ಬಿ, ಕೋನ ಸಿ, ಕೋನ ಡಿ ಇವುಗಳ ಅಳತೆ 90 ಡಿಗ್ರಿಗೆ ಸಮನಾಗಿದೆ. 90 ಡಿಗ್ರಿಗೆ ಸಮನಾಗಿದೆ.
ಎಲ್ಲ ಕೋನಗಳ ಅಳತೆ 90 ಡಿಗ್ರಿಗೆ ಸಮನಾಗಿದೆ. ಕೋನ CDA, ಕೋನ DAB, DAB 90 degree. ಅದೇ ಥರನಾಗಿ ಎರಡನೆಯ ಚತುರ್ಭುಜದಲ್ಲಿ ಇದು 9 ಸೆಂಟಿಮೀಟರ್ ಆದರೆ PQನ ಅಳತೆ 90 ಸೆಂಟಿಮೀಟರ್, QRನ ಅಳತೆ 4 ಸೆಂಟಿಮೀಟರ್. PQನ ಅಳತೆ 9 ಸೆಂಟಿಮೀಟರ್, RSನ ಅಳತೆ 9 ಸೆಂಟಿಮೀಟರ್, PSನ ಅಳತೆ 4 ಸೆಂಟಿಮೀಟರ್, QRನ ಅಳತೆಯು ಕೂಡ 4 ಸೆಂಟಿಮೀಟರ್ ಆಗಿದೆ. PSನ ಅಳತೆ 4 ಸೆಂಟಿಮೀಟರ್, QRನ ಅಳತೆ 4 ಸೆಂಟಿಮೀಟರ್ ಆಗಿರುತ್ತದೆ. ಇಲ್ಲಿ ಪ್ರತಿಯೊಂದು ಕೋನದ ಅಳತೆ 90 ಡಿಗ್ರಿ ಆಗಿದೆ. ಪ್ರತಿ ಕೋನದ ಅಳತೆ 90 ಡಿಗ್ರಿ. ಎಲ್ಲ ಕೋನಗಳ ಅಳತೆ 90 ಡಿಗ್ರಿಗೆ ಸಮನಾಗಿದೆ. ಎಲ್ಲ ಕೋನಗಳ ಅಳತೆ 90 ಡಿಗ್ರಿಗೆ ಸಮನಾಗಿರುತ್ತದೆ. ಹೀಗೆ ಕೊಟ್ಟಿರುವ ಎರಡು ಚತುರ್ಭುಜಗಳಲ್ಲಿ ಎಲ್ಲ ಕೋನಗಳ ಅಳತೆ 90 ಡಿಗ್ರಿ ಆಗಿದೆ. ಬಟ್ ಚತುರ್ಭುಜ ಒಂದರಲ್ಲಿ ಎಲ್ಲ ಬಾಹುಗಳು ಮತ್ತು ಎಲ್ಲ ಕೋನಗಳು ಸಮನಾಗಿವೆ. ಒಂದನೇ ಚತುರ್ಭುಜದ ಹೆಸರು ಚೌಕ. ಒಂದು ಚೌಕದಲ್ಲಿ ಎಲ್ಲ ಬಾಹುಗಳು ಮತ್ತು ಎಲ್ಲ ಕೋನಗಳು ಸಮನಾಗಿರುತ್ತವೆ. ಎಲ್ಲ ಕೋನಗಳ ಅಳತೆ 90 ಡಿಗ್ರಿ, ಎಲ್ಲ ಬಾಹುಗಳು ಸಮನಾಗಿರುತ್ತವೆ. ಒಂದು ಆಯತದಲ್ಲಿ ಎಲ್ಲ ಕೋನಗಳ ಅಳತೆ 90 ಡಿಗ್ರಿ ಆಗಿರುತ್ತದೆ. ವಿರುದ್ಧ ಬಾಹುಗಳು, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಚೌಕದಲ್ಲಿ ಎಲ್ಲ ಬಾಹುಗಳು ಸಮನಾಗಿರುತ್ತವೆ. ಎಲ್ಲ ಬಾಹುಗಳು ಸಮ ಆಗಿರುತ್ತವೆ. ಇಲ್ಲಿ ವಿರುದ್ಧ ಬಾಹುಗಳು, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಇದು ಚೌಕಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಆಯತ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಈ ಕೆಳಗೆ ಚತುರ್ಭುಜಗಳನ್ನು ವೀಕ್ಷಿಸಿ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಬಿಟ್ಟಿರುವ ಸ್ಥಳದಲ್ಲಿ ಬರೆಯುವ ಮೂಲಕ ಪೂರ್ಣಗೊಳಿಸಿ. ಚತುರ್ಭುಜ 1, ಚತುರ್ಭುಜ 2. ಇಲ್ಲಿ ABಯ ಅಳತೆ 3 ಸೆಂಟಿಮೀಟರ್, 4 ಸೆಂಟಿಮೀಟರ್, ADಯ ಅಳತೆ 3 ಸೆಂಟಿಮೀಟರ್. ಅದೇ ತೆರನಾಗಿ CDಯ ಅಳತೆಯು ಕೂಡ 4 ಸೆಂಟಿಮೀಟರ್, BCಯ ಅಳತೆಯು ಕೂಡ 3 ಸೆಂಟಿಮೀಟರ್ ಆಗಿರುತ್ತದೆ. ಇಲ್ಲಿ ಕೋನ ABC, ಕೋನ ABCಯ ಅಳತೆ ಅವರೇ ಕೊಟ್ಟಿದ್ದಾರೆ, 60 ಡಿಗ್ರಿ, 120 ಡಿಗ್ರಿ. ಇಲ್ಲಿ ಜೂಮ್ ಮಾಡಿ ನೋಡಿ, 120 ಡಿಗ್ರಿ. ಕೋನಗಳ ಅಳತೆ 120 ಡಿಗ್ರಿ, 60 ಡಿಗ್ರಿ. ABC ಅಳತೆ 60 ಡಿಗ್ರಿ, CDA ಅಳತೆ 60 ಡಿಗ್ರಿ, BCDಯ ಅಳತೆ 120 ಡಿಗ್ರಿ, DABಯ ಅಳತೆ 120 ಡಿಗ್ರಿ ಆಗಿದೆ. ಅದೇ ಥರನಾಗಿ ಚತುರ್ಭುಜ ಎರಡರಲ್ಲಿ PQನ ಅಳತೆ 4 ಸೆಂಟಿಮೀಟರ್, 1 4 ಸೆಂಟಿಮೀಟರ್, ಎಲ್ಲ ಬಾಹುಗಳ ಅಳತೆ 4 ಸೆಂಟಿಮೀಟರ್ ಆಗಿದೆ. PQ, PS, RS, QR ಎಲ್ಲ ಬಾಹುಗಳ ಅಳತೆ 4 ಸೆಂಟಿಮೀಟರ್ ಆಗಿದೆ. PQRನ ಅಳತೆ 100 ಡಿಗ್ರಿ, 100 ಡಿಗ್ರಿ. ಅದೇ ಥರನಾಗಿ RSPಯ ಅಳತೆ 100 ಡಿಗ್ರಿ, QRS 80 degree, SPQ 80 degree ಆಗಿದೆ. ಎರಡೂ ಚತುರ್ಭುಜಗಳ ಬಾಹುಗಳ ಮತ್ತು ಕೋನಗಳ ಅಳತೆಗಳಲ್ಲಿ ನೀವು ಕಾಣುವ ಸಾಮ್ಯತೆ ಮತ್ತು ವ್ಯತ್ಯಾಸವನ್ನು ಅರ್ಥೈಸಿಕೊಂಡು ಉತ್ತರಿಸಿ ಎಂದು ಹೇಳಿದ್ದಾರೆ. ಒಂದು ಸಮಾಂತರ ಚತುರ್ಭುಜದಲ್ಲಿ ವಿರುದ್ಧ ಬಾಹುಗಳು ಸಮನಾಗಿರುತ್ತವೆ ಮತ್ತು ವಿರುದ್ಧ ಕೋನಗಳು ಕೂಡ ಸಮನಾಗಿರುತ್ತವೆ. ವಿರುದ್ಧ ಬಾಹುಗಳು ಮತ್ತು ವಿರುದ್ಧ ಕೋನಗಳು ಸಮನಾಗಿರುತ್ತವೆ. ಒಂದು ವಜ್ರಾಕೃತಿಯಲ್ಲಿ ಡೈಮಂಡ್ ಶೇಪ್ಡ್ ಎಲ್ಲ ಬಾಹುಗಳು ಸಮನಾಗಿರುತ್ತವೆ, ಅವಿಮುಖ ಕೋನಗಳು ಸಮನಾಗಿರುತ್ತವೆ. ಎಲ್ಲ ಬಾಹುಗಳು ಸಮನಾಗಿರುತ್ತವೆ, ಆದರೆ ವಿರುದ್ಧ ಕೋನಗಳು ಸಮನಾಗಿರುವುದಿಲ್ಲ. ವಿರುದ್ಧ ಕೋನಗಳು ಸಮನಾಗಿರುವುದಿಲ್ಲ. ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರುವ ಚತುರ್ಭುಜವೇ ತ್ರಾಪಿಜ್ಯ. ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರುವ ಚತುರ್ಭುಜವೇ ತ್ರಾಪಿಜ್ಯ. ಇಲ್ಲಿ ಕೊಟ್ಟಿರುವ ಚಿತ್ರಗಳಲ್ಲಿ ಇಲ್ಲಿ ಯಾವುವು ಸಮಾಂತರವಾಗಿಲ್ಲ? ಇಲ್ಲಿ ನೋಡಿ, ಯಾವುವು ಸಮಾಂತರವಾಗಿಲ್ಲ. ಇಲ್ಲಿಯೂ ಕೂಡ ಯಾವ ಜೊತೆ ಬಾಹುಗಳು ಕೂಡ ಸಮನಾಗಿಲ್ಲ. ಮೇಲಿರುವ ಚಿತ್ರಗಳನ್ನು ಗಮನಿಸಿ ಉತ್ತರಿಸಿ ಎಂದು ಹೇಳಿದ್ದಾರೆ. ಒಂದು ತ್ರಾಪಿಜ್ಯದಲ್ಲಿ ಒಂದು ಜೊತೆ ಬಾಹುಗಳು ಮಾತ್ರ ಸಮನಾಗಿರುತ್ತವೆ. ಉಳಿದ ಎರಡು ಬಾಹುಗಳು ಸಮಾಂತರವಾಗಿರುವುದಿಲ್ಲ. ಉಳಿದ ಎರಡು ಬಾಹುಗಳು ಸಮಾಂತರವಾಗಿರುವುದಿಲ್ಲ. ಸಮಾಂತರವಾಗಿರುವುದಿಲ್ಲ. ಪತಂಗವು ಚತುರ್ಭುಜದ ಒಂದು ವಿಶೇಷವಾದ ವಿಧವಾಗಿದೆ. ಈ ಕೊಟ್ಟಿರುವ ಪತಂಗದಲ್ಲಿ ನೀವು ಗಮನಿಸಬೇಕು, ಅಡ್ಜಸೆಂಟ್ ಸೈಡ್ಸ್ ಆರ್ ಈಕ್ವಲ್, ಬದಿಯಲ್ಲಿರುವ ಬಾಹುಗಳು ಸಮನಾಗಿರುತ್ತವೆ. ಒಂದು ಜೊತೆ ಬಾಹುಗಳು ಒಂದು ಜೊತೆ ಬಾಹುಗಳು ಸಮನಾಗಿರುತ್ತವೆ. ಅವುಗಳ ಅಳತೆ ಬೇರೆ ಬೇರೆ ಆದರೂ ಕೂಡ ಒಂದು ಜೊತೆ ಬಾಹುಗಳು ಸಮನಾಗಿರುತ್ತವೆ. ಒಂದು ಪತಂಗದಲ್ಲಿ ಬದಿಯಲ್ಲಿರುವ ಒಂದು ಜೊತೆ ಬಾಹುಗಳು ಸಮನಾಗಿರುತ್ತವೆ. ಬದಿಯಲ್ಲಿರುವ ಒಂದು ಜೊತೆ ಬಾಹುಗಳು ಸಮನಾಗಿರುತ್ತವೆ. These are called kites in English. Kites in English. ಅದೇ ಥರನಾಗಿ ಆಕೃತಿಯ ಹೆಸರು ಆಯತ. ಈ ಆಕೃತಿಯಲ್ಲಿ ವಿರುದ್ಧ ಬಾಹುಗಳು ಸಮನಾಗಿರುತ್ತವೆ. ವಿರುದ್ಧ ಬಾಹುಗಳು ಸಮನಾಗಿರುತ್ತವೆ. A, B, C, D ಶೃಂಗಗಳು. ಇಲ್ಲಿ A B is equal to CD, AD is equal to BC. ಎಲ್ಲ ಕೋನಗಳ ಅಳತೆ 90 ಡಿಗ್ರಿ. ಕೋನ ಎ is equal to ಕೋನ ಬಿ is equal to ಕೋನ ಸಿ is equal to ಕೋನ ಡಿ is equal to 90 degree.
ABCD ಇದು ಒಂದು ಚೌಕಕ್ಕೆ ಉದಾಹರಣೆಯಾಗಿದೆ. AB is equal to BC is equal to CD is equal to DA. ಎಲ್ಲ ಕೋನಗಳ ಅಳತೆ 90 ಡಿಗ್ರಿ ಆಗಿರುತ್ತದೆ. ಎಲ್ಲ ಕೋನಗಳ ಅಳತೆ 90 ಡಿಗ್ರಿ ಆಗಿರುತ್ತದೆ. ಇದು ಒಂದು ಸಮಾಂತರ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಸಮಾಂತರ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ AB is equal to CD, AD is equal to BC, AD is equal to BC ಆಗಿದೆ. AD is equal to BC ಆಗಿದೆ. ಇದು ಒಂದು ಸಮಾಂತರ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಸಮಾಂತರ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ತ್ರಾಪಿಜ್ಯಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಒಂದು ಜೊತೆ ಬಾಹುಗಳು ಮಾತ್ರ ಸಮನಾಗಿವೆ. ಇಲ್ಲಿ ಒಂದು ಜೊತೆ ಬಾಹುಗಳು ಮಾತ್ರ ಸಮನಾಗಿವೆ. ABCD ಮತ್ತು AD ಮತ್ತು BC ಸಮಾಂತರವಾಗಿವೆ. AD is parallel to BC. ಇದು ಒಂದು ವಜ್ರಾಕೃತಿಗೆ ಉದಾಹರಣೆಯಾಗಿದೆ. ABCD ವಜ್ರಾಕೃತಿ. ಇದು ಒಂದು ವಜ್ರಾಕೃತಿಯಾಗಿದೆ. ಇಲ್ಲಿ ಎಲ್ಲ ಬಾಹುಗಳು ಸಮನಾಗಿರುತ್ತವೆ. AB is equal to BC is equal to CD is equal to DA. ಇದು ಒಂದು ಪತಂಗಕ್ಕೆ ಉದಾಹರಣೆಯಾಗಿದೆ. ABCD ಇದು ಒಂದು ಪತಂಗವಾಗಿದೆ. AB is equal to AD, BC is equal to CD. ಧನ್ಯವಾದಗಳು.